ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಎಲ್ರಿಗೂ ಕೂಡ ಕೇಳ್ತಾ ಇದ್ರಿ ನೀವು, ಈ ಒಂದು ಅಕ್ಕಿ ಹಣ ನಮಗೆ ಡಿಸೆಂಬರ್ನ ಅಕ್ಕಿ ಹಣ ಬಂದಿಲ್ಲ, 170 ರೂಪಾಯಿ ಯಾರಿಗೂ ಕೂಡ ಬಂದಿಲ್ಲ, ಆ ರೀತಿಯಾಗಿ ಕೇಳ್ತಾ ಇದ್ದಾರೆ. ಮತ್ತು ಅದರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಮಾಹಿತಿ ಬಂದಿದೆ ಆಹಾರ ಇಲಾಖೆಯಿಂದ. ಇದರಿಂದ ನಿಮ್ಮ ಒಂದು ರೇಷನ್ ಕಾರ್ಡ್ ಏನಿದೆ ಅದು ಕ್ಯಾನ್ಸಲ್ ಆಗ್ಬೋದು, ಅಕ್ಕಿನೂ ಕೂಡ ಬರಲ್ಲ, ಅದರ ಜೊತೆ ಹಣ ಕೂಡ ಬರಲ್ಲ. ಒಂದು ರಿಪೋರ್ಟ್ ಬಂದಿದೆ. ಏನಪ್ಪ ರಿಪೋರ್ಟ್ ಅಂತ ಅಂದರೆ, ಇತ್ತೀಚೆಗೆ ಬಂದಿರತಕ್ಕಂಥ ಒಂದು ರಿಪೋರ್ಟ್ ಏನೋ ಅವರು ಮಾಡ್ಕೊಂಡಿದ್ರು. ಆ ರಿಪೋರ್ಟ್ನಲ್ಲಿ 10 ಲಕ್ಷ ಜನರಿಗೆ 170 ರೂಪಾಯಿ ಹಣ ಹೋಗ್ತಿದೆ. ಆದರೆ ಇಲ್ಲಿ ಅವರು ಪ್ರತಿ ತಿಂಗಳು ಇಲ್ಲಿ ಯಾವೊಂದು ಹಣವನ್ನು ಯೂಸ್ ಮಾಡ್ಕೊಳ್ತಾ ಇದ್ದಾರೆ, ಆದರೆ ಅಕ್ಕಿಯನ್ನು ತಗೊಳ್ತಾ ಇಲ್ಲ. ಅಂದರೆ ಅಷ್ಟು ಜನ ಏನು 170 ಜನ ಇದ್ದರು, ಅಷ್ಟು ಜನ ಕೂಡ ಇಲ್ಲಿ ಅಕ್ಕಿಯನ್ನು, ಸಾರಿ, ಇಲ್ಲಿ 10 ಲಕ್ಷ ಜನ ಇದ್ದರು, ಅವರಿಗೆ ಎಲ್ರಿಗೂ ಕೂಡ 170 ರೂಪಾಯಿ ಒಂದು ಏನು ಹಣ ಇದೆ ಅದು ಎಲ್ಲರ ಅಕೌಂಟ್ಗೆ ಹೋಗ್ತಾ ಇದೆ. ಆದರೆ ಪ್ರತಿ ತಿಂಗಳು ಅವರು ಅಕ್ಕಿಯನ್ನು ಮಾತ್ರ ತಗೊಳ್ತಾ ಇಲ್ಲ. ಅಕ್ಕಿ ತಗೊಳ್ಳೋದು ಯಾವ ರೀತಿ ಇದೆ ಅಂತ ಅಂದರೆ, ಎಲ್ಲರೂ ಕೂಡ ನಿಮ್ಮ ಒಂದು ಬಯೋಮೆಟ್ರಿಕ್ ಅಥವಾ ನಿಮ್ಮ ಒಂದು ತಂಬನ್ನು ಕೊಟ್ಟು ಅಕ್ಕಿಯನ್ನು ತಗೋಬೇಕಾಗಿರ್ತದೆ. ಒಬ್ಬೊಬ್ಬರು ಇಲ್ಲಿ ಏನಪ್ಪ ಮಾಡಿದ್ದಾರೆ ಅಂತಂದರೆ, ಫೇಕ್ ಅಕೌಂಟನ್ನು ಅಥವಾ ಫೇಕ್ ಏನು ರೇಷನ್ ಕಾರ್ಡನ್ನು ಮಾಡಿಸಿ ತುಂಬ ಜನ ಇಲ್ಲಿ ಅಕ್ಕಿಯನ್ನು ಇಲ್ಲಿ ತಗೊಳ್ತಾ ಇದ್ದಾರೆ. ಆ ಒಂದು ಫೇಕ್ ಏನು ಮಾಡಿಸ್ತಾ ಇದ್ದಾರಲ್ಲ, ಅವರಿಗೆ ಎಲ್ರಿಗೂ ಕೂಡ ಹಣ ಹೋಗ್ತಾ ಇದೆ. ಆದರೆ ಇಲ್ಲಿ ಅವರೇನಾದರೂ ಥಂಬನ್ನು ಕೊಟ್ಟು ಅವರೇನಾದರೂ ಅಕ್ಕಿನ ತೊಗೊಂಡ್ರು ಅಂತ ಅಂದರೆ ಅವರ ಒಂದು ಏನು ರೇಷನ್ ಕಾರ್ಡ್ ಇದೆ ಅದು ಕ್ಯಾನ್ಸಲ್ ಆಗ್ತಕ್ಕಂಥ ಒಂದು ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಅವ್ರು ಏನು ಮಾಡ್ತಿದ್ದಾರೆ ಅಂತಂದರೆ, ಅವರು ಅಕ್ಕಿಯನ್ನು ತಗೊಳ್ತಾ ಇಲ್ಲ. ಆ ಒಂದು ಜನರು ಏನಾದರೂ ಅವರೇನಾದರೂ ಇನ್ನು ಮುಂದೆ ಏನಾದರೂ ಅವರು ಅಕ್ಕಿಯನ್ನು ತಗೊಳ್ಳಿಲ್ಲ ಅಂತಂದರೆ, 10 ಲಕ್ಷ ಜನರ ಒಂದು ರೇಷನ್ ಕಾರ್ಡ್ ಏನಿದೆ ಅದನ್ನು ಡೈರೆಕ್ಟಾಗಿ ಅವರು ಬ್ಯಾನ್ ಮಾಡಿಬಿಡ್ತಾರೆ ಅಥವಾ ಕ್ಯಾನ್ಸಲ್ನ ಮಾಡಿಬಿಡ್ತಾರೆ. ಅವರು ಅಕ್ಕಿಯನ್ನು ತಗೊಂಡ್ರೆ ಮಾತ್ರ ಅವರಿಗೆ ಇಲ್ಲಿ ರೇಷನ್ ಕಾರ್ಡ್ ಇರ್ತದೆ. ಅದರಲ್ಲಿ ನಿಮಗೆ ಅವರಿಗೆ ಎಲ್ರಿಗೂ ಕೂಡ 170 ರೂಪಾಯಿ ಇಲ್ಲಿ ಹಣ ಹೋಗ್ತದೆ. ಇಲ್ಲ ಅಂತ ಅಂದರೆ ಅವರಿಗೆ ಡೈರೆಕ್ಟಾಗಿ ಆ ಒಂದು ಅಕ್ಕಿ ಹಣನೂ ಕೂಡ ಬರೋಲ್ಲ, ಅಕ್ಕಿ ಕೂಡ ಬರೋಲ್ಲ, ಎರಡೂ ಕೂಡ ಬರೋಲ್ಲ ಅಂತ ಹೇಳಿಬಿಟ್ಟಿದ್ದಾರೆ. ಈ ರೀತಿಯಾಗಿ ಆಹಾರ ಇಲಾಖೆಯಿಂದ ಬಂದಿರತಕ್ಕಂಥ ಒಂದು ಇತ್ತೀಚಿನ ಒಂದು ಮಾಹಿತಿ ಆಗಿರ್ತಕ್ಕಂಥದ್ದು. ಮತ್ತು ಡಿಸೆಂಬರ್ನ ಒಂದು 170 ರೂಪಾಯಿ ಒಂದು ಹಣ ಯಾಕೆ ಡಿಲೇ ಆಗಿದೆ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಆದಷ್ಟು ಎಲ್ಲರಿಗೂ ಕೂಡ ಇಲ್ಲಿ ಹಣ ಬರ್ತಾ ಇದೆ. ಅಂದರೆ ತುಂಬ ಜನರಿಗೆ ಹಣ ಬರ್ತಾ ಇದೆ. ಅದು ಎಲ್ಲ ಒಂದು ಹಣ ಏನು ಬರ್ತಾ ಇದೆ ಅಲ್ಲ, ಅದು 10% ಅಥವಾ 20% ಜನರಿಗೆ ಇಲ್ಲಿ ಲಾಟ್ ವೈಸ್ ಅವ್ರು ಹಾಕ್ತಿದ್ದಾರೆ. 10% ಇವತ್ತು ಹಾಕಿದರೆ ನಾಳೆ 20% ಈ ರೀತಿಯಾಗಿ ಅವ್ರು ಹಾಕ್ಕೊಳ್ತಾ ಬರ್ತಿದ್ದಾರೆ. ಅದಕ್ಕಾಗಿ ಸ್ವಲ್ಪ ಜನರಿಗೆ ಇನ್ನೂ ಕೂಡ ಹಣ ಬಂದಿಲ್ಲ. ಅದು ಕೂಡ ಆದಷ್ಟು ಬೇಗ ಬರುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ಎಲ್ಲರಿಗೂ ಕೂಡ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಹೆಲ್ಪ್ಫುಲ್ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೋಬೋದು. ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ವಂದೇ ಮಾತರಂ.